Sir, ಈಗ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಪರ್ಯಟನೆ ಮಾಡ್ತಾ ಇದ್ದೀರಲ್ಲ, ಸೊ ಯಾವ ಅಜೆಂಡಾಗಳು ತಮಗೆ ಇದಾಗ್ತದೆ ಮತ್ತು ಕ್ಷೇತ್ರೀಯವಾಗಿರುವಂಥ ಯಾವ ಸಮಸ್ಯೆಗಳು ಪ್ರಮುಖವಾಗಿ ಅಜೆಂಡವಾಗಿ ತಾವು ತೆಗೆದುಕೊಂಡು ಹೊರಟಿದ್ದೀರಾ ಅಂತೇಳಿ ಒಂದು ವಿಷಯಾಧಾರಿತವಾದಂಥ ಕೆಲವೊಂದು ಚರ್ಚೆಗಳಾಗಬೇಕಲ್ವ?
ಸರ್ ಹೌದು ಸರ್, ಮೊದಲನೇದಾಗಿ ನಮ್ಮ ಎಲ್ಲ ಶಾಸಕರ ಒಂದು ಬೆಂಬಲ ನಾವು ನಿಲ್ಲಬೇಕು. ಆ ನಿಟ್ಟಿನಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ಹೊಸಕೋಟೆ, ನೆಲಮಂಗಲ, ಚಿಕ್ಕಬಳ್ಳಾಪುರ ಇಲ್ಲೆಲ್ಲ ಮೆಟ್ರೋ ಬರಬೇಕು. ಮೆಟ್ರೋ ಕನೆಕ್ಟಿವಿಟಿ ಇಂಪ್ರೂವ್ ಆಗಬೇಕು ಅಲ್ಲಿಗೆಲ್ಲ. ಸೊ ಈ ಮೂರು ಕ್ಷೇತ್ರದಲ್ಲಿ ಮೆಟ್ರೋ, ಮತ್ತು ನಮ್ಮ ಬೇರೆ ಬೇರೆ ಕ್ಷೇತ್ರದಲ್ಲಿ ನಮ್ಮ ಜಸ್ಟ್ ಇವಾಗ ಮಾತಾಡ್ದಂಗೆ ಲಿಟ್ರಸಿ ರೇಟ್ ಯಾವ್ಯಾವ ಭಾಗದಲ್ಲಿ 80 to 85% literacy rate ಇದೆಯೋ ಅಲ್ಲಿ 100%ವರೆಗೂ ಮಾಡಬೇಕು ಅಂತ ನಮ್ಮದೊಂದು ಗುರಿ ಇದೆ. ಯಾಕಂದರೆ ಚಿಕ್ಕಬಳ್ಳಾಪುರ ಕರ್ನಾಟಕದ ಅತಿ ಹೆಚ್ಚಿನ ಲಿಟ್ರೇಟ್ ಡಿಸ್ಟ್ರಿಕ್ಟ್ ಆಗಬೇಕು ಅಂತ ನಮ್ಮದೊಂದು ಆಸೆ ಇದೆ. ಯಾಕಂದರೆ ನಮ್ಮ ಕಾಲೇಜಿನಲ್ಲಿ ಲಕ್ಷಾಂತರ ಜನಕ್ಕೆ ಎಜುಕೇಷನ್ ಕೊಟ್ಟಿದ್ದೀವಿ. ನಮ್ಮ ಅಕ್ಕಪಕ್ಕದ ಭಾಗಗಳಿಗೆ ಅಲ್ಲಿ why can't we give education? Education first. Secondary, ನಾವು ಹೆಲ್ತ್ ಕೇರ್ ಬಗ್ಗೆ ಮಾತಾಡ್ತೀವಿ. ಹೈಯೆಸ್ಟ್ ಕ್ಯಾನ್ಸರ್ ಕೇಸಸ್ ಇರೋದು ಈ ಭಾಗಗಳಲ್ಲಿ. ಯಾಕಂದರೆ ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗಗಳಲ್ಲಿ ಈ ಕ್ಯಾನ್ಸರ್ ಕೇಸಸ್ಗಳು ಇತ್ತೀಚೆಗೆ ಒಂದು 15-20 ವರ್ಷದಿಂದ ಭಾಳಷ್ಟು ಕ್ಯಾನ್ಸರ್ ಕೇಸಸ್ಗಳು ಶುರುವಾಗಿದೆ ಇಲ್ಲಿ. ಇದಕ್ಕೆ ಮಲ್ಟಿಪಲ್ ರೀಸನ್ಸ್ ಇದೆ. ಒಂದು ಫ್ಲೋರೈಡ್ ವಾಟರ್ ಇಶ್ಯೂ ಇರ್ಬೋದು, ಇನ್ನೊಂದು ಲೋ ಅವೇರ್ನೆಸ್. ಈ ಅವೇರ್ನೆಸ್ಸಿಂದ ಜನರ ತಿಳುವಳಿಕೆ ನಾವು ಹೆಚ್ಚು ಮಾಡುವಂಥ ಕೆಲಸಗಳು ಮಾಡಬೇಕು. ಹೆಲ್ತ್ ಕ್ಯಾಂಪ್ಗಳಿರ್ಬೋದು, ಇಲ್ಲ ಅವೇರ್ನೆಸ್ ಕ್ಯಾಂಪ್ಗಳಿರ್ಬೋದು. ಇಂಥ ಕ್ಯಾಂಪ್ಗಳು ಜನಕ್ಕೆ ಮಾಡಿದಷ್ಟು ಅರ್ಲಿ ಡಿಟೆಕ್ಷನ್ ಬರುತ್ತೆ ಕ್ಯಾನ್ಸರ್ಗೆ. ಫೋರ್ತ್ ಸ್ಟೇಜ್ ಬಂದು ನೀವು ಗೊತ್ತಾಗೋ ಬದಲು ಫಸ್ಟ್ ಸ್ಟೇಜ್ಗೆ ಬಂದರೆ ಸ್ಟೇಜ್ನ ನೀವು ಕಟ್ ಮಾಡ್ಬೋದು, ಟ್ರೀಟ್ಮೆಂಟ್ ಕೊಡ್ಬೋದು. ಅಂಥ ಕಾರ್ಯಕ್ರಮಗಳು ನಾವು ಚಿಕ್ಕಬಳ್ಳಾಪುರಲ್ಲಿ ಮಾಡಬೇಕು ಅಂತ ಇದ್ದೀವಿ. ಪ್ಲಸ್ ಇಂಡಸ್ಟ್ರಿಯಲೈಸೇಷನ್. ಇವಾಗ ನೀವು 224 ಕ್ಷೇತ್ರ ನೋಡಿದ್ರು ನಂಬರ್ 1 ಕ್ಷೇತ್ರ by terms of revenue or anything is Devanahalli. International airport ಬಂದಿದೆ. ಇವಾಗ ಭಾರತದಲ್ಲಿ ಅತಿ ಹೆಚ್ಚಿನ ಏರ್ ಟ್ರಾಫಿಕ್ ಇರೋದು ದೇವನಹಳ್ಳಿ ಏರ್ಪೋರ್ಟ್ಗೆ. ಸೊ ಇದಾಗಲೇ ಬಂದಿದೆ. ಇಂಡಸ್ಟ್ರಿಯಲ್ ಏರೋಸ್ಪೇಸ್ ಪಾರ್ಕ್ ಬಂದಿದೆ, ನಮ್ಮ ಹಾರ್ಡ್ವೇರ್ ಪಾರ್ಕ್ ಬಂದಿದೆ, ಸಾಫ್ಟ್ವೇರ್ ಪಾರ್ಕ್ ಬಂದಿದೆ, ಟೆಕ್ಸ್ಟೈಲ್ ಪಾರ್ಕ್ ಬಂದಿದೆ. ಪ್ರತಿಯೊಂದು ಕ್ಷೇತ್ರಕ್ಕೂ ಬೇರೆ ಬೇರೆ ಸ್ಪೆಷಾಲಿಟಿಗಳಿದೆ. ಈ ಕ್ಷೇತ್ರಗಳಲ್ಲಿ ನಾವು ಇನ್ನೆಚ್ಚು ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಬೇಕು. ಈ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮುಖಾಂತರ ನಾವು ನಮ್ಮ ಜನರಿಗೆ, ಇವಾಗ ಎಲ್ಲರೂ ಪುನಃ ಬೆಂಗಳೂರು ಬರಬೇಕು, ಅದೇ ಟ್ರಾಫಿಕ್ಕು, ಅದೇ ಜನ, ಅದೇ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಇದೆ, ಅಲ್ಲೇ ಇರಬೇಕು ಜನ. ಅಲ್ಲೇ ಇದ್ದು ಅಲ್ಲೇ ಕೆಲಸ ಮಾಡಿ, ಅಲ್ಲೇ ಒಳ್ಳೆ ಸ್ಕೂಲ್ಗಳಿದ್ದು, ಅಲ್ಲೇ ಒಳ್ಳೆ ಹಾಸ್ಪಿಟಲ್ಗಳಿದ್ದರೆ ಬೆಂಗಳೂರು ಓವರ್ ಕ್ರೌಡ್ ಆಗಲ್ಲ. ಇಂಥ ರೀಸನ್ಗಳು. ಆಮೇಲೆ ಬೇರೆ ಬೇರೆ ಭಾಗಗಳಿಂದ ಚಿಕ್ಕಬಳ್ಳಾಪುರ ಬರಲಿ ಜನ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇರೋದು ನಮ್ಮ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿಲಿ, ನಮ್ಮ ಬಾರ್ಡ್ರಿಗಿರೋದು ಆಂಧ್ರ ಒಂದು ಕಡೆ, ಒಂದು ಕಡೆ ತೆಲಂಗಾಣ ಇದೆ. ಆ ಮಕ್ಕಳು ಬಂದಿಲ್ಲಿ ಓದಲಿ.
ಕೇರಳದಿಂದ ಬಂದು ಓದಲಿ, ಕರ್ನಾಟಕದ ನಮ್ಮ ಮಕ್ಕಳು ಇಲ್ಲಿ ಓದಬೇಕು. ಇವಾಗ ನೀವು ನೀಟ್ ಅಂತ ಒಂದು ಶುರು ಮಾಡಿದ್ದಾರೆ, ಅದರಿಂದ ಏನಾಗಿದೆ, ಕರ್ನಾಟಕದಲ್ಲಿ ಕನ್ನಡಿಗ ಡಾಕ್ಟ್ರುಗಳು ಇವಾಗ ಆಗ್ತಾ ಇಲ್ಲ. ಮುಂಚೆ ಕನ್ನಡಿಗರಿಗೆ ಅವಕಾಶ ಬರೋದು, ಇವಾಗ ಎಲ್ಲ ನಾರ್ತ್ ಇಂಡಿಯನ್ಸರೇ ಬಂದು ಓದ್ತಾ ಇರೋದು ಇಲ್ಲಿ.
ಬಹುಶಃ ಈ ಒಂದು ನಿಟ್ಟಿನಲ್ಲಿ ನಿಮ್ಮ ಚಿಕ್ಕಬಳ್ಳಾಪುರ ಶಾಸಕರೇ ಒಂದು ಇನಿಷಿಯೇಟಿವ್ ತೆಗೆದುಕೊಂಡಿದ್ದಾರಲ್ಲ ಈಗ ಪ್ರದೀಪ್ ಈಶ್ವರ್ ಅವರು, ಬಹುಶಃ ಅವರ ಒಂದು ಇದರಿಂದ ಪ್ರೇರಣೆ ಪಡೆದು ಈ ರೀತಿ ಆಗ್ಬೋದಾ?
ಹೌದು
ಯಾಕಂದರೆ ಅವರು ಕೂಡ ಅದೇ ನೀಟು ಪರಿಶ್ರಮ ಅಂತ ಆ ರೀತಿ ಮಾಡಿಕೊಂಡು, ಸೊ ಅದನ್ನು ಇಡೀ ಕ್ಷೇತ್ರ ಅಂತ ವಿಸ್ತರಿಸ್ಬೇಕನ್ನೋದು
ಸರ್, ಹೌದು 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 ಸರ್, IAS ಟ್ರೈನಿಂಗ್ ಇರ್ಬೋದು, IPS training ಇರ್ಬೋದು, ನೀಟ್ ಟ್ರೈನಿಂಗ್ ಇರ್ಬೋದು, ಎನಿ ಸ್ಟೂಡೆಂಟ್ ಡೆವಲಪ್ಮೆಂಟ್ ಏನೇನು ಬೇಕು ನಾವು ಆ ಡೆವಲಪ್ಮೆಂಟ್ನ ಮಕ್ಳಿಗೆ ಕೊಡಬೇಕು. ಅದು ನಮ್ಮ ಫಸ್ಟ್ ಪ್ರಯಾರಿಟಿ
ಅದು ನಿಮ್ಮ ಕನಸ ಸರ್? ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಅದು ಕನಸ ನಿಮ್ಮದು ಅಂತ, ಕನಸಿನ ಯೋಜನೆ?
ಸರ್, ಅದು ನಮ್ಮ ಕನಸು. ಯಾಕಂದರೆ ನಮ್ಮ ಯುವಕರು ನಾವು ಇವಾಗ ಒಡನಾಟ ಇಟ್ಕೊಂಡಿರೋರು ಎಷ್ಟು ಎನರ್ಜಿ ಇರುತ್ತೆ ಅವರಲ್ಲೆಲ್ಲ, ಆ ಎನರ್ಜಿನ ನಾವು ಕರೆಕ್ಟಾಗಿ ಚಾನಲೈಸ್ ಮಾಡಬೇಕು.